ಆತ್ಮೀಯ ರೈತ ಬಾಂಧವರೇ, ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಮಳೆಯಿಂದ ಬೆಳೆ ಹಾನಿಗೊಳಗಾಗಿದ್ರೆ ಅಥವಾ ಅತಿವೃಷ್ಟಿಯಿಂದ ಬೆಳೆಗಳು ಹಾನಿಯಾಗಿದ್ರೆ ನಿಮ್ಗೆ ಪ್ರತಿ ಹೆಕ್ಟರ್ಗೆ ಇಪ್ಪತ್ತೇಳು ಸಾವಿರದವರೆಗೂ ಕೂಡ ಪರಿಹಾರವನ್ನ ನೀಡುವಂತ ಅರ್ಜಿಗಳು ಪ್ರಾರಂಭವಾಗಿದೆ ಅಂತ ಹೇಳಿ. ಈ ಒಂದು ವಿಡಿಯೋದಲ್ಲಿ ನಿಮ್ಮ ಬೆಳೆ ಹಾನಿ ಪರಿಹಾರ ನಿಮಗೆ ಜಮಾ ಆಗಿದೆ ಇಲ್ವಾ ಎಂಬುದನ್ನ ಯಾವ ರೀತಿಯಾಗಿ ನಿಮ್ಮ ಮೊಬೈಲ್ ಮೂಲಕ ಅತಿ ಸರಳವಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಜೊತೆಗೆ ಹಿಂದಿನ ಬರಗಾಲ ಪರಿಹಾರ ಆಗಿರ್ಬೋದು ಅಥವಾ ಕಳೆದ ಸಾಲಿನ ಬೆಳೆ ಹಾನಿ ಪರಿಹಾರ ಆಗಿರ್ಬೋದು, ಏನಾದ್ರೂ ನಿಮ್ಗೆ ಜಮಾ ಆಗದೇ ಇರುವುದರಿಂದ ಯಾವುದೇ ಕಾರಣಕ್ಕಾಗಿ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಅವರು ಮೆನ್ಷನ್ ಮಾಡಿರ್ತಾರ. ಅದನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ಕೂಡ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ಆತ್ಮೀಯ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವಿಡಿಯೋನ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಳುವಂತ ಮಾಹಿತಿ ಸಂಪೂರ್ಣವಾದಂತ ಮಾಹಿತಿ ಆಗಿರತ್ತ. ಸಂಪೂರ್ಣವಾದಂತ ಮಾಹಿತಿಯೊಂದಿಗೆ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಗೆ ನಿಮ್ಮ ಮೊಬೈಲ್ ಮೂಲಕವೇ ಯಾವುದೇ ರೀತಿಯಾದಂತ ರೈತ ಸಂಪರ್ಕ ಕೇಂದ್ರಕ್ಕಾಗ್ಲಿ, ಗ್ರಾಮ ಪಂಚಾಯತಿಗಳಿಗಾಗ್ಲಿ ಎಲ್ಲಿ ಹೋಗುವಂತ ಅವಶ್ಯಕತೆ ಇರದ, ನಿಮ್ಮ ಮೊಬೈಲ್ ಮೂಲಕವೇ ನಿಮ್ಮ ಬೆರಳ ತುದಿಯಲ್ಲಿ ಅತಿ ಸರಳವಾಗಿ ಚೆಕ್ ಮಾಡ್ಕೋಬಹುದು. ಸ್ವತಃ ಲೈವ್ ಪ್ರೂಫ್ ಆಗಿ ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ನ ನೀವೆಲ್ಲರೂ ಕೂಡ ಓಪನ್ ಮಾಡ್ಕೊರಿ. ಎಲ್ಲಾ ರೈತ ಬಾಂಧವರು ಕೂಡ ಗೊತ್ತಿರತ್ತ. ಇಲ್ಲಿ ನಿಮ್ಮ ಗೂಗಲ್ ಅಥವಾ ಕ್ರೋಮ್ ಬ್ರೌಸರ್ ನ ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ನೀವು ಏನ್ ಸರ್ಚ್ ಮಾಡ್ಬೇಕಂದ್ರ ಪರಿಹಾರ ಅಂತ ಹೇಳಿ ಸರ್ಚ್ ಮಾಡ್ಬೇಕಾಗತ್ತ. ಪರಿಹಾರ ಅಂತ ಹೇಳಿ ಸರ್ಚ್ ಮಾಡ್ಕೊಂಡಾಗ ಇಲ್ಲಿ ನೋಡ್ಬೋದು, ಕೆಳಗೆ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನಿಮ್ಮೆಲ್ರಿಗೂ ಕೂಡ. ಇಲ್ಲಿ ಪರಿಹಾರ dot Karnataka dot G O V dot in ಅಂತ ಹೇಳಿ, ಅಂದ್ರೆ ಕರ್ನಾಟಕ ಸರ್ಕಾರದ ಅಧಿಕೃತವಾದಂತಹ ವೆಬ್ಸೈಟ್ ಆಗಿರತ್ತ. ಈ ವೆಬ್ಸೈಟ್ ಮೂಲಕ ನಿಮಗೆ ಇದುವರೆಗೂ ಎಷ್ಟು ಪರಿಹಾರ ಜಮಾ ಆಗಿದೆ, ಮತ್ತೆ ಯಾರಿಗೆ ಪರಿಹಾರ ಜಮಾ ಆಗಿಲ್ಲ, ಯಾಕೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಈ ವೆಬ್ಸೈಟ್ ಅಲ್ಲಿ ಅವರು ನಮೂದು ಮಾಡಿರ್ತಾರ. ಈ ವೆಬ್ಸೈಟ್ ಮೂಲಕವೇ ನಿಮಗೆ ಫ್ರೂಟ್ಸ್ ಪಿ ಎಂ ಕಿಸಾನ್ ಇದೆಲ್ಲ ಆ ವೆಬ್ಸೈಟ್ ಮೂಲಕ ನಿಮಗೆ ಡೈರೆಕ್ಟ್ ಆಗಿ ಹಣವನ್ನ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡ್ತಾ ಇರ್ತಾರ. ಆದ್ರಿಂದ ನಿಮ್ಮ ಹಣ ಪಾವತಿ ಫೇಲ್ ಆಗಾಕ, ಅಂದ್ರೆ ನಿಮ್ಮ ಹಣ ಜಮಾ ಆಗದೇ ಇರುವ ಕಾರಣವನ್ನು ಕೂಡ ಇಲ್ಲಿ ಅವರು ಮೆನ್ಷನ್ ಮಾಡಿರ್ತಾರ. ಇಲ್ಲಿ ನಾನು ಈ ವೆಬ್ಸೈಟ್ ಲಿಂಕ್ ಅನ್ನ ಬೇಕಾದ್ರೆ ಇದೇ ವಿಡಿಯೋ ಕೊಟ್ಟಿರ್ತೇನೆ, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೋರಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿಯಾದಂತ ಪೇಜ್ ಓಪನ್ ಆಗುತ್ತ, ಭೂಮಿ ಆನ್ಲೈನ್ ಪರಿಹಾರ ಅಂತ ಹೇಳಿ. ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡ್ಕೋರಿ. ಇಲ್ಲಿ ನೋಡ್ಬೋದು ಪರಿಹಾರ ಪೇಮೆಂಟ್ ರಿಪೋರ್ಟ್ಸ್ ಅಂತ ಹೇಳಿ. ಇಲ್ಲಿ ಎರಡು ರೀತಿಯಾದಂತಹ ಪೇಮೆಂಟ್ ರಿಪೋರ್ಟ್ಸ್ ಗಳು ಕೂಡ ಈಗ ಅಪ್ಡೇಟ್ ಆಗಿದೆ. ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾರ್ಪ್ ಅಂದ್ರೆ ಬರಗಾಲ ಪರಿಹಾರದ್ದು, ಇನ್ನೊಂದು ಓಲ್ಡ್ ರಿಪೋರ್ಟ್ ಅಂತ ಹೇಳಿ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಹಳೆಯ ರಿಪೋರ್ಟ್ ಕೂಡ ಇದೆ ಇಲ್ಲಿ. ಇಲ್ಲಿ ಕಾಣ್ತಾ ಇರಬಹುದು ನಿಮ್ಮೆಲ್ಲರಿಗೂ ಕೂಡ. ಜೊತೆಗೆ ನೀವು ವಿಲೇಜ್ ವೈಸ್ ಲಿಸ್ಟ್ ಅನ್ನು ಕೂಡ ಚೆಕ್ ಮಾಡ್ಕೋಬಹುದು. ಇಲ್ಲಿ ಮೂರು ರೀತಿಯಾದಂತಹ ಆಪ್ಷನ್ ಗಳದಾವು. ಇನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿಂದ ಏನಾದ್ರೂ ಪರಿಹಾರವನ್ನ ಜಾಗಕ್ಕೆ ಜಮಾ ಮಾಡಿದ್ರಂದ್ರ ಇಲ್ಲಿ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿರತ್ತ. ಅಂದ್ರೆ ನಿಮ್ಗೆ ಎಷ್ಟು ಪರಿಹಾರ ಜಮಾ ಆಗುತ್ತ ಅಂತ ಹೇಳಿ ಇಲ್ಲಿ ಲಿಸ್ಟ್ ಅನ್ನು ಕೂಡ ಅವರು ಬಿಡುಗಡೆ ಮಾಡ್ತಾರ. ಇಲ್ಲಿ ನಾನು ನ್ಯೂ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬರಗಾಲ ಪರಿಹಾರ ಪರಿಹಾರವನ್ನ ನಾನು ಇಲ್ಲಿ ನಿಮ್ಗ ತೋರಿಸ್ತೇನೆ. ಇಲ್ಲಿ ಇಯರ್ ಅನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಋತುವನ್ನ ಮುಂಗಾರು ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ವಿಪತ್ತಿನ ವಿಭಾಗ ಬರ ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡ್ಬೋದು, ನಿಮ್ಮ ಆಧಾರ್ ನಂಬರು ಮತ್ತೆ ನಿಮ್ಮ ಗುರುತಿನ ಚೀಟಿ ಅಂದ್ರೆ ಫಾರ್ಮರ್ I D ಏನಿರುತ್ತಲ್ಲ I D ಅಥವಾ ನಿಮ್ಮ ಮೊಬೈಲ್ ನಂಬರು ಮತ್ತೆ ನಿಮ್ಮ ಸರ್ವೆ ನಂಬರು, ಅಂದ್ರೆ ನಿಮಗ್ ಬರಗಾಲ ಪರಿಹಾರ ಜಮಾ ಆಗಿದೆ ಇಲ್ವಾ ಅಂತ ಹೇಳಿ ತಿಳ್ಕೊಳಕ. ಅದ್ರ ಜೊತೆಗೆ ಇಲ್ಲಿ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿರುತ್ತೆ. ಈ ವರ್ಷದ್ದು ಅಂದ್ರೆ ಮಳೆಯಿಂದ ಹಾನಿಗೊಳಗಾಗಿದ್ದು ಅಂದ್ರೆ ಫ್ಲಡ್ ಕ್ಯಾಟಗರಿ ಅಂತ ಹೇಳಿ ಬರುತ್ತ, ಅಲ್ಲಿ ಆಟೋಮೆಟಿಕ್ ಆಗಿ ಅಪ್ಡೇಟ್ ಆಗಿರುತ್ತೆ. ಅದನ್ನು ಕೂಡ ನಾನು ನಿಮ್ಗೆ ಮುಂದೆ ತೋರಿಸ್ತೀನಿ. ಇಲ್ಲಿ ನಿಮ್ಮ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಂದ್ರ ಇಲ್ಲಿ ಕೆಳಗೆ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕಕ್ ಕೇಳುತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ಅನ್ನ ಎಂಟ್ರಿ ಮಾಡ್ಕೊಂಡು ಫ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರಂದ್ರ ನಿಮ್ಮ ಎಲ್ಲಾ ಡೀಟೇಲ್ಸ್ ಕೂಡ ಇಲ್ಲಿ ತೋರಿಸುತ್ತೆ. ಇದು ಒಂದು ವಿಭಾಗ. ಇನ್ನು ಓಲ್ಡ್ ರಿಪೋರ್ಟ್ ಅಂತ ಹೇಳಿ ಅಂದ್ರೆ ಬೇರೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಹಿಂದಿನ ರಿಪೋರ್ಟ್ ಅನ್ನು ಕೂಡ ಇಲ್ಲಿ ಚೆಕ್ ಮಾಡ್ಕೋಬಹುದು. ಒಂದು ನಿಮ್ಮ ಪರಿಹಾರ ನಮೂದು ಸಂಖ್ಯೆ ನಿಮ್ಗೆ ಗೊತ್ತಿತ್ತಂದ್ರೆ ಹಾಕ್ರಿ. ಆಲ್ಮೋಸ್ಟ್ ಅಲ್ಲಿ ಯಾವ ರೈತರಿಗೂ ಕೂಡ ಆ ಪರಿಹಾರ ನಮೂದು ಸಂಖ್ಯೆ ಗೊತ್ತಿರಂಗಿಲ್ಲ I D. ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅಂತೂ ನಿಮ್ಗೆ ಎಲ್ರಿಗೂ ಕೂಡ ಗೊತ್ತಿರತ್ತ. ಇಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಟೈಪ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಬರಗಾಲ ಪರಿಹಾರನ ಅಥವಾ ಫ್ಲಡ್, ಪಿ ಯು ಎಸ್ ಟಿ ನ ಈ ರೀತಿ ಲ್ಯಾಂಡ್ ಸೀಡಿಂಗ್ ಈ ರೀತಿ ಇರುತ್ತ ಆಪ್ಷನ್ ಕಾಣುತ್ತ. ಇಲ್ಲಿ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಈ ವರ್ಷದ್ದಾದ್ರ ಇಲ್ಲಿ ಫ್ಲಡ್ ಅಂದ್ರೆ ಮಳೆ ಹಾನಿ ಆಗಿರ್ಬೋದು ಅಥವಾ ಅತಿವೃಷ್ಟಿ ಅಂತ ಹಾನಿಗೊಳಗಾದಂತ ಬೆಳೆಗಳ ಅಂದ್ರೆ ಇಲ್ಲಿ ಫೈನಾನ್ಷಿಯಲ್ ಇಯರ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತ. ಇಲ್ಲಿ ನೋಡಬಹುದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತಿದೆ, ಇಲ್ಲಿ ಕಾಣ್ತಾ ಇರ್ಬೋದು. ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕು ಈ ವರ್ಷದ್ದಾದ್ರೆ. ನಂತರ ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಅನ್ನ ಹಾಕ್ಬೇಕು. ಹಾಗೆ ಇಲ್ಲಿ ಕಾಣುವಂತ ಕ್ಯಾಪ್ಚರ್ ಕೋಡ್ ಇಲ್ಲಿ ಎಂಟ್ರಿ ಮಾಡ್ಕೊಂಡು ವಿವರಗಳು ಫ್ಯಾಕ್ಚ್ ಡೇಟಾ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ನಿಮ್ಮ ಡೀಟೇಲ್ಸ್ ಎಲ್ಲವೂ ಕೂಡ ಓಪನ್ ಆಗುತ್ತೆ. ಆದ್ರೆ ಈ ಸದ್ಯಕ್ಕೆ ಯಾವ ರೈತ ಬಾಂಧವರು ಕೂಡ ಚೆಕ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇನ್ನು ನಂತರ ದಿನಗಳಲ್ಲಿ ಅಂದ್ರೆ ಇನ್ನು ಹದಿನೈದು ದಿನಗಳ ನಂತರ ಇಲ್ಲಿ ಆಟೋಮೆಟಿಕ್ ಆಗಿ ಆಡ್ ಆಗಿರುತ್ತೆ. ಒಂದು ವಾರದೊಳಗಾಗಿ ನಿಮ್ಗೆ ಪರಿಹಾರವನ್ನ ವಿತರಿಸಲಾಗುವುದು ಅಂತೇಳಿ ಮೊನ್ನೆ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡರು ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರಿಂದ ಇಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಜೊತೆಗೆ ನಿಮ್ಮ ಹಿಂದಿನ ಹಳೆಯ ಅಂದ್ರೆ ಹಿಂದಿನ ಬರಗಾಲ ಪರಿಹಾರ ಅಥವಾ ಯಾವ್ದಾದ್ರು ವಿಪತ್ತು ಅತಿವೃಷ್ಟಿ ಅಂತ ಆಗಿರ್ಬೋದು, ಅನಾವೃಷ್ಟಿ ಅಂತ ಏನಾದ್ರೂ ಬೆಳೆಗಳ ನಾಶ ಆಗಿದ್ದು ಅಂದ್ರೆ ಅದರ ಪರಿಹಾರವನ್ನ ಯಾವ ರೀತಿಯಾಗಿ ಚೆಕ್ ಮಾಡ್ಕೊಳ್ಳೋದು ಅಂತ ನೋಡೋದಾದ್ರೆ ಇಲ್ಲಿ ವಿಲೇಜ್ ವೈಸ್ ಲಿಸ್ಟ್ ಅಂತ ಇದೆ, ಕಾಣ್ತಾ ಇರಬಹುದು ನಿಮಗೆ. ಇದರ ಮೇಲೆ ತಾವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಬಹುದು ಇನ್ಪುಟ್ ಸಬ್ಸಿಡಿ ಪರಿಹಾರ ಸಂದಾಯ ವಿವರಗಳು ಅಂತೇಳಿ ಮೂವತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಡೇಟ್ ಕೂಡ ಕಾಣ್ತಾ ಇರ್ಬೋದು. ಇಲ್ಲಿ ಫೈನಾನ್ಷಿಯಲ್ ಇಯರ್ ಅನ್ನ ನೀವು ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಮೂರು ಫೈನಾನ್ಷಿಯಲ್ ಇಯರ್ ಅನ್ನ ಕೊಟ್ಟಿದ್ದಾರೆ. ನಿಮ್ದು ಯಾವ ಇಯರ್ದಾಗ ಬರಗಾಲ ಪರಿಹಾರ ಆಗಿರ್ಬೋದು ಅಥವಾ ಪ್ರವಾಹ ಫ್ಲಡ್ ಪರಿಹಾರ ಆಗಿರ್ಬೋದು, ಅದನ್ನ ನೀವು ಯಾವ ಇಯರ್ದಾಗ ನೋಡ್ಕೊಂಡು ಇಲ್ಲಿ ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ನೋಡ್ಬೋದು ಋತು ಖಾರಿಫ, ರಬ್ಬಿನ, ಪ್ರಿಮ್ ಖಾರಿಫ ಅಂತ ಕೇಳ್ತಾ, ನಿಮ್ದು ಯಾವ ಋತುವಿನೊಳಗೆ ಮುಂಗಾರು ಒಳಗ ಅಥವಾ ಹಿಂಗಾರು ಒಳಗ ಅಂತ ಕೇಳ್ತಾ, ನೀವು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಮುಂಗಾರು ಅಂತ ಹೇಳಿ ಸೆಲೆಕ್ಟ್ ಮಾಡ್ಕೊತೀನಿ. ನಂತರ ಇಲ್ಲಿ ವಿಪತ್ತಿನ ವಿಭಾಗ ನೋಡ್ಬೋದು, ಇಲ್ಲಿ ಆಟೋಮೆಟಿಕ್ ಆಗಿ ಬಂದ್ಬಿಟ್ಟಿದೆ ಫ್ಲಡ್ ಅಂತ ಹೇಳಿ. ಪ್ರವಾಹದ ಮಾತ್ರ ಆ ವರ್ಷ ಪ್ರವಾಹ ಮಾತ್ರ ಇತ್ತು, ಆದ್ರಿಂದ ಫ್ಲಡ್ ಅಂತ ಹೇಳಿ ಮೆನ್ಷನ್ ಮಾಡಿದಾರ. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಇಲ್ಲಿ ನಿಮ್ಮ ಜಿಲ್ಲೆಯನ್ನ ಹಾಕೊಳ್ಬೇಕು. ಹಾಗೆ ನಿಮ್ಮ ತಾಲೂಕನ್ನು ಕೂಡ ಇಲ್ಲಿ ಎಂಟ್ರಿ ಮಾಡ್ಕೊಳ್ಬೇಕು. ಹಾಗೆ ನಿಮ್ಮ ಹೋಬಳಿಯನ್ನ ಎಂಟ್ರಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಗ್ರಾಮವನ್ನ ಎಂಟ್ರಿ ಮಾಡ್ಕೊಳ್ಬೇಕಾಗತ್ತ. ಗ್ರಾಮವನ್ನ ಎಂಟ್ರಿ ಮಾಡ್ಕೊಂಡ್ಮೇಲೆ ಗೆಟ್ ರಿಪೋರ್ಟ್ ವರದಿ ಪಡೆಯಿರಿ ಅಂತ ಕಾಣ್ತಾ ಇರ್ಬೋದು ನಿಮ್ಗೆ ಇಲ್ಲಿ. ಇದು ನೋಡಿ, ಇದ್ರ ಮೇಲೆ ನೀವೆಲ್ಲರೂ ಕೂಡ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನೋಡ್ಬೋದು, ಇಲ್ಲಿ ಇನ್ಪುಟ್ ಇಲ್ಲಿ ಕೆಳಗೆ ನೋಡ್ಬೋದು. ಕೆಳಗೆ ಸ್ಕ್ರೋಲ್ ಮಾಡ್ಕೊಂಡ್ರೆ ಕ್ರಮ ಸಂಖ್ಯೆ, ಹಾಗೆ ಅವರ ರೈತರ ಆಧಾರ್ ಕಾರ್ಡ್ ಸಂಖ್ಯೆ, ಅವರ enter I D, farmer I D, ಅವರ ಹೆಸರು ಮತ್ತೆ ಅವರ ಸರ್ವೆ ನಂಬರು, ಬೆಳೆ, ಹಾಗೆ ಬೆಳೆ ವಿಧ, ಹಾಗೆ ಎಷ್ಟು ಬೆಳೆ ನಷ್ಟ ಆಗಿದೆ ಅದರ ಎಕರೆಗಳಲ್ಲಿ, ಗುಂಟೆಗಳಲ್ಲಿ, ಡಿ- ಮತ್ತೆ ಅಮೌಂಟ್ ಹಣ ಸಂದಾಯವಾಗಿದೆ ಇಲ್ಲ ಅಂತ ಹೇಳಿ, ಮತ್ತೆ ಯಾವ ದಿನಾಂಕದಂದು ಅಮೌಂಟ್ ಕ್ರೆಡಿಟ್ ಆಗಿದೆ, ಜೊತೆಗೆ ಲಾಸ್ಟ್ಗೆ ಎಷ್ಟು ಅಮೌಂಟ್ ಅನ್ನ ನಿಮ್ಗ ಬಿಡುಗಡೆ ಮಾಡಿದ್ದಾರೆ, ಎಲ್ಲಾ ಡೀಟೇಲ್ಸ್ ಕೂಡ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಕೆಲವೊಂದಿಷ್ಟು ರೈತ ಬಾಂಧವರು N P C seeding issues ಅಂತ ಹೇಳಿ ಹಣ ಸ್ಟಾಪ್ ಆಗಿದೆ, ಯ- ನಿಮ್ಗೆ ಎದಕ್ ಬಂದಿಲ್ಲ ಎಂಬುದನ್ನು ಕೂಡ ಇಲ್ಲಿ ಅವರು ಮೆನ್ಷನ್ ಮಾಡಿರ್ತಾರೆ. ಇಲ್ಲಿ ಕಾಣ್ತಾ ಇರಬಹುದು. ಹಾಗೆ ಅಮೌಂಟ್ ಸ್ಯಾಂಕ್ಷನ್ ಆದವರು ಇಲ್ಲಿ ನೋಡ್ಬೋದು. ಇನ್ನು ಕೆಲವೊಂದಿಷ್ಟು ಎದಕ್ಕೆ ಹಣ ಅಮೌಂಟ್ ಬಂದಿಲ್ಲ ನೋಡ್ಬೋದು. ಹದಿನೇಳು ಸಾವಿರದ ಎಂಬತ್ತೈದು ರೂಪಾಯಿ ಈ ರೈತರಿಗೆ ಇತ್ತು, ಆದ್ರೆ Aadhaar not seeded with bank account, ಅಂದ್ರೆ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಸೀಡಿಂಗ್ ಆಗಿಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಈ ರೀತಿ ಪ್ರತಿಯೊಂದು ಮಾಹಿತಿಯನ್ನು ಕೂಡ, ಅಂದ್ರೆ ನಿಮ್ಗೆ ಅಮೌಂಟ್ ಜಮಾ ಆಗಿದೆ ಇಲ್ವಾ ಎಂಬುದನ್ನ, ಜೊತೆಗೆ ನಿಮ್ಗೆ ಅಮೌಂಟ್ ಯಾಕೆ ಜಮಾ ಆಗಿಲ್ಲ ಎಂಬುದನ್ನು ಕೂಡ ಇಲ್ಲಿ ನೀವು ಸಂಪೂರ್ಣವಾದಂತ ಮಾಹಿತಿಯನ್ನು ತಿಳ್ಕೋಬಹುದು. ಜೊತೆಗೆ ನಿಮ್ಮ ಹಳ್ಳಿಯಲ್ಲಿ ಯಾರಿಗೆಲ್ಲ ಹಣ ಜಮಾ ಆಗಿದೆ ಎಂಬುದನ್ನು ಕೂಡ ಇಲ್ಲಿ ಸ್ಪಷ್ಟವಾದಂತ ಲಿಸ್ಟ್ ಓಪನ್ ಆಗುತ್ತೆ ನಿಮ್ ಮುಂದೆ ನಿಮ್ ಮೊಬೈಲ್ ನಲ್ಲಿ. ಮತ್ತೆ ಎದಕ್ಕೆ ಜಮಾ ಆಗಿಲ್ಲ ಎಂಬುದು ಕೂಡ ಇಲ್ಲಿ ಸ್ಪಷ್ಟವಾದಂತ ಕ್ಲಾರಿಟಿಯನ್ನು ಕೊಟ್ಟಿರ್ತಾರೆ. ಇಲ್ಲಿ ನೋಡಬಹುದು, ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ, ಆದ್ರೆ Aadhaar name mismatch, update name in fruits portal ಅಂತ ಹೇಳಿ. ಅಂದ್ರೆ ಆಧಾರ್ ಕಾರ್ಡ್ ನಲ್ಲಿ ಇರುವಂತ ಹೆಸರು ನಿಮ್ಮ ಫ್ರೂಟ್ಸ್ ಐಡಿಯಲ್ಲಿ, ಫ್ರೂಟ್ಸ್ ಪೋರ್ಟಲ್ ನಲ್ಲಿ ಇಲ್ಲ, ಆದ್ರಿಂದ ಹಣವನ್ನ ಹಾಕ್ಲಾಗ್ತಾ ಇಲ್ಲ ಅಂತ ಹೇಳಿ ಹಾಕಿದ್ದಾರೆ. ಹಾಗೆ ಎನ್ ಪಿ ಸಿ ಸೀಡಿಂಗ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ ಆಧಾರ್ ಲಿಂಕಿಂಗ್ ಆಗಿರ್ಬೋದು, ಈ ರೀತಿ ಎಲ್ಲಾ ತೊಂದರೆಗಳನ್ನು ಕೂಡ ಹಾಕಿರ್ತಾರೆ. ಜೊತೆಗೆ ನಿಮ್ದು ಯಾವ ಬೆಳೆ ಇದೆ ಅದನ್ನು ಕೂಡ ಮೆನ್ಷನ್ ಮಾಡಿರ್ತಾರ. ಎಷ್ಟು ಬೆಳೆ ನಷ್ಟ ಆಗಿದೆ ಅಂತ ಹೇಳಿ ಕೂಡ ಮೆನ್ಷನ್ ಮಾಡಿರ್ತಾರ. ಎಲ್ಲಾ ಡೀಟೇಲ್ಸ್ ಕೂಡ ಇಲ್ಲಿ ನಿಮಗ ಸ್ಪಷ್ಟವಾಗಿ ಕಾಣುತ್ತ. ಇದು ಇವತ್ತಿನ ಬೆಳೆ ಪರಿಹಾರವನ್ನು ಚೆಕ್ ಮಾಡಿಕೊಳ್ಳುವಂತಹ ಸರಳ ವಿಧಾನ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದ್ರೂ ಆತ್ಮೀಯ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಶೇರ್ ಮಾಡಿ. ಇದೇ ಮೊದಲ ಬಾರಿಗೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದೇ ಮೊದಲ ಬಾರಿಗೆ ಯಾರಾದ್ರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.